Hi guys, welcome back to our YouTube channel. ಈ ವಿಡಿಯೋದಲ್ಲಿ H D F C ಸ್ಕಾಲರ್ಶಿಪ್ನ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಇವತ್ತಿನ ಈ ವಿಡಿಯೋದಲ್ಲಿ ಸ್ಕಾಲರ್ಶಿಪ್ ಯಾರ ಸೆಕ್ಷನ್ಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ ಅಂತ ನೋಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಓದುತ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಹದಿನೆಂಟು ಸಾವಿರ ಸ್ಕಾಲರ್ಶಿಪ್ ಪಡೆದುಕೊಳ್ಳಬಹುದು. ಆನಂತರ ಡಿಗ್ರಿಯನ್ನು ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ಪ್ರತಿ ವರ್ಷ ಮೂವತ್ತೈದು ಸಾವಿರ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ಅನಂತರ ಡಿಗ್ರಿಯಲ್ಲಿ ಪ್ರೊ ಪ್ರೊಫೆಷ್ನಲ್ ಕೋರ್ಸನ್ನು ಆಯ್ಕೆ ಮಾಡಿಕೊಂಡಿರುವಂಥವ್ರು ಎಪ್ಪತ್ತೈದು ಸಾವಿರ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ಆನಂತರ ಪಿ ಜಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಪ್ರತಿ ವರ್ಷ ಮೂವತ್ತೈದು ಸಾವಿರ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ಅನಂತರ ಪಿ ಜಿ ಒಳಗೆ ಪ್ರೊಫೆಷ್ನಲ್ ಕೋರ್ಸನ್ನು ಓದುತ್ತಾ ಇರುವಂಥವರು ಪ್ರತಿ ವರ್ಷ ಎಪ್ಪತ್ತೈದು ಸಾವಿರ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ಆನಂತರ ಇವುಗಳನ್ನು ಅಪ್ಲೈ ಈ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಬೇಕಾದರೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ನೋಡೋಣ ಬರ್ರಿ. ಮೊದಲನೇದಾಗಿ ಮೊದಲನೇದಾಗಿ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕು. ಆನಂತರ ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ ಬೇಕು. ಆನಂತರ ಆಧಾರ್ ಕಾರ್ಡ್ ಬೇಕು. ಈ ವರ್ಷದ ಅಡ್ಮಿಷನ್ ಮಾಡಿರುವಂಥ ಕಾಪಿ ಒಂದು ಬೇಕು. ಆನಂತರ ಬ್ಯಾಂಕ್ ಅಕೌಂಟ್ ಬೇಕು. ಆನಂತರ ಕಾಸ್ಟ್ ಇನ್ಕಮ್ ಬೇಕು. ಕಾಸ್ಟ್ ಇನ್ಕಮಲ್ಲಿ ಎರಡೂವರೆ ಲಕ್ಷಕ್ಕಿಂತ ಆದಾಯ ಕಡಿಮೆ ಇರಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತವೆ. ನಂತರ ಈ ಒಂದು ಅಪ್ಲಿಕೇಶನನ್ನು ಮೊಬೈಲಲ್ಲಿ ಹಾಕೋದು ಹೇಗೆ ಅಂತ ವಿಡಿಯೋ ಬೇಕಾದರೆ ಕಮೆಂಟ್ನಲ್ಲಿ ಅಪ್ಲೈ ಅಂತ ಕಮೆಂಟ್ ಮಾಡಿ. ಯಾವ ರೀತಿಯಾಗಿ ಮನೆಯಲ್ಲಿ ಕುಳಿತುಕೊಂಡು ಮೊಬೈಲ್ನಲ್ಲಿ ಅಪ್ಲಿಕೇಶನನ್ನು ಹಾಕೋದಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಆನಂತರ ಇದರದ ಲಾಸ್ಟ್ ಡೇಟ್ ಬಂದುಬಿಟ್ಟು ಮೂವತ್ತು ಅಕ್ಟೋಬರ್ ಅಂತ ಇದೆ. ಮುಂದೆ ಎಕ್ಸ್ಟೆಂಡ್ ಕೂಡ ಆಗುತ್ತೆ, ಆದರೆ ಬೇಗ ಬೇಗ ಅಪ್ಲಿಕೇಶನನ್ನು ಹಾಕೊಂಬಿಡಿ. ಆನಂತರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ. Thank you.